ಹಾಯ್ ಎಲ್ರಿಗೂ, welcome to my YouTube channel. ಸ್ನೇಹಿತರೆ, ಇವತ್ತು ನಾಳೆ ಗುರುವಾರ ಗುರು ಪೂರ್ಣಿಮೆ ಇದೆ. ಹಾಗಾಗಿ ನಾನು ಬುಧವಾರನೇ ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸ್ಬಿಟ್ಟು ಮನೆಯೆಲ್ಲ ಸ್ವಲ್ಪ ತಲೆಗೆಲ್ಲ ಸ್ನಾನ ಮಾಡಿ ಪೂಜೆ ಪೂಜೆ ಸಾಮಾನೆಲ್ಲ ತೊಳೆದಿಟ್ಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಊಟ ಎಲ್ಲ ಮಾಡಿ ಮನೆಯವರು ಮಕ್ಕಳೆಲ್ಲ ಮಲ್ಕೊಂಡಿದ್ದಾರೆ. ನಾನು ಸ್ನಾನ ಎಲ್ಲ ಮಾಡಿಕೊಂಡು ಟೈಮ್ ಆಗಲೇ ನೋಡಿದ್ರಲ್ಲ ಎಷ್ಟು, ಹನ್ನೊಂದು ಹನ್ನೆರಡು ಗಂಟೆ ಆಗಿಬಿಟ್ಟಿದೆ ಟೈಮ್ ಆಗಲೇ. ಹನ್ನೆರಡು ಮುಕ್ ಹನ್ನೆರಡು ಗಂಟೆ ಅಲ್ಲ, ಹನ್ ಒಂದು ಹನ್ನೆರಡು ಮುಕ್ಕಾಲಾಗಿದೆ ಟೈಮ್. ಇನ್ನೇನು ಒಂದು ಗಂಟೆ ಹತ್ತತ್ರ ಆಗ್ತಾಯಿದೆ. ನಾನು ಪೂಜೆ ಸಾಮಾನೆಲ್ಲ ತಳ್ ತೊಳ್ಕೊಂಡು ಎಲ್ಲದಕ್ಕೂ ಬೊಟ್ಟು ಇಟ್ಬಿಟ್ಟು ಕುಂಕುಮ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಇವಾಗ ಮಲ್ಕೊಳ್ಳೋಣ ಅಂತ ಹೋಗ್ತಿದ್ದೆ. ಹಂಗೆ ಹಾಗೆ ಸ್ವಲ್ಪ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ನೆನ್ಪು ಮಾಡಿಕೊಂಡು ವೀಡಿಯೋ ಮಾಡ್ಕೋತಾ ಇದ್ದೀನಿ. ನೋಡಿ, ಎಲ್ಲ ಕ್ಲೀನ್ ಮಾಡಿ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಎಲ್ಲ ಬೊಟ್ಟಿಟ್ಬಿಟ್ಟು ಮಲ್ಕೋತಾ ಇದ್ದೀನಿ. ಬೆಳಗ್ಗೆ ಮತ್ತೆ ಇನ್ನೊಂದು ಸರಿ ಸ್ನಾನ ಮಾಡಿ ಮನೆ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಲೈಟಾಗಿ ಬಾಲ್ಗೆ ಬಾಗಿಲಿಗೆಲ್ಲ ನೀರು ಹಾಕ್ಬಿಟ್ಟು ಹೂ ಮಡಿಸಿ ದೀಪ ಹಚ್ಚೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಅದಕ್ಕೂ ಮತ್ತು ಇದು ಕಳ್ಸೋಕೆ ಕೂಡ ಆಗಲೇ ನೀರೆಲ್ಲ ತುಂಬಿಸಿಟ್ಬಿಟ್ಟಿದೆ. ಖಾಲಿ ಖಾಲಿ ಚೊಂಬಿಡಬಾರ್ದು, ಕಳಸ ಚೊಂಬು ದೇವ್ರ ಮನೆ ಒಳಗಂತ ನೀರು ತುಂಬಿಸಿಟ್ಟಿದ್ದೀನಿ. ಇನ್ನು ಅರಿಶಿನ ಕುಂಕುಮ ಮತ್ತು ಹೂವು ಮತ್ತು ಎಲೆ ಎಲ್ಲ ಹಾಕಿ ಬೆಳಗ್ಗೆ ಕಳಸ ಸ್ಥಾಪನೆ ಮಾಡಿಡೋಣ ಅಂತ ಹಾಗೆ ಇಟ್ಟಿದ್ದೀನಿ. ಹಾಗೆ ಬಟ್ಟೆ ಎಲ್ಲ ವಾಶ್ ಮಾಡಿದ್ದು ಹಂಗೆ ಇತ್ತು, ಅದು ಕೂಡ ಮಡಚಿಟ್ಟಿದ್ದೀನಿ. ಬೆಳಗ್ಗೆ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಒಂದು ಗಂಟೆ ಹತ್ತತ್ರ ಆಗಿಬಿಟ್ಟಿದೆ ಆಗಲೇ. Good night. ಮತ್ತೊಮ್ಮೆ ವಿಡಿಯೋಗೆ ಸ್ವಾಗತ. ನಾನು ಬೆಳಗ್ಗೆ ಗುರುವಾರದಿಂದ ಇದು ಬೆಳಗ್ಗೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಗುರುವಾರ ಗುರು ಪೂರ್ಣಿಮೆ. ಬೆಳಗ್ಗೆ ನೈಟ್ ಒಂದು ಗಂಟೆ ಒಂದೂವರೆ ಆಗೋಯಿತು ಮಲ್ಕೊಂಡಿದ್ದು. ಲೇಟಾಗಿ ಮಲ್ಕೊಂಡೆ ಅಲ್ವ, ಹಂಗಾಗಿ ನಿದ್ದೆನೇ ಬರಲಿಲ್ಲ. ಮತ್ತು ಆರು ಗಂಟೆಗೆ ಇನ್ನೊಂದು ಐದು ನಿಮಿಷ ಇತ್ತು, ಐದು ಗಂಟೆ ಐವತ್ತೈದು ಆಗಿತ್ತು. ಆವಾಗ ಎದ್ದು ಮುಖ ಎಲ್ಲ ತೊಳ್ಕೊಂಡು ಬಾಗಿಲು ಕಸ ಎಲ್ಲ ಗುಡಿಸಿ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೀನಿ. ಆಗಲೇ ರಂಗೋಲಿ ಹಾಕ್ಕೊಬಿಟ್ಟು ಆಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬೆಳಕಾಗ್ಬಿಟ್ಟಿತ್ತು ಆಗಲೇ, ಚೆನ್ನಾಗಿ ಬೆಳಕಾಗಿ ಆಗಲೇ ಪಕ್ಕದ ಮನೆಯವರೆಲ್ಲ ಪೂಜೆ ಮಾಡ್ತಾಯಿದ್ರು. ಇನ್ನು ನಾನು ರಾಯರ ವ್ರತ ಬೇರೆ ಮಾಡ್ತಾಯಿದ್ದೀನಲ್ವ, ಏಳು ಗುರುವಾರ ಸಂಕಲ್ಪ ಮಾಡಿದ್ದೀನಲ್ವ, ಅದು ಬೇರೆ ಹುಣ್ಣಿಮೆ ಅಲ್ವಾ, ಸ್ವಲ್ಪ ಬೇಗನೆ ಪೂಜೆ ಮಾಡಿಬಿಟ್ಟೆ ಹೋಗೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಲೈಟಾಗಿ ಬೇರೆ ಬಿಸಿಲು ಬಂದಿತ್ತು ಆಗಲೇ. ಸೂರ್ಯ ಉದಯ ಆಗಿತ್ತು, ಆವಾಗ ತಾನೇ ಉದಯ ಆಗ್ತಿತ್ತು. ನೆಕ್ಸ್ಟ್ ಸ್ವಲ್ಪ ಹೊತ್ತು ಬಿಟ್ಟು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸ್ನಾನ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಮತ್ತೆ ಒಂದ್ಸರಿ ಕಸ ಎಲ್ಲ ಗುಡಿಸಿ ತಿಂಡಿಗೆಲ್ಲ ಪುಳಿಯೋಗರೆ ಮಾಡೋಣ ಅಂತ ಹೇಳ್ಬಿಟ್ಟು ತಿಂಡಿಗೆ ರೈಸಿಗೆಲ್ಲ ಇಟ್ಬಿಟ್ಟು ನಾನು ಸ್ನಾನ ಮಾಡ್ಕೊಂಡು ಬೇಗ ಪೂಜೆ ಮಾಡ್ಕೊಂಡಿದ್ದೀನಿ. ನೋಡಿ ಹೇಗೆ ಸಿಂಪಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಇವಾಗ ಚೇಂಜ್ ಮಾಡಿಟ್ಟಿದ್ದೀನಿ ಫೋಟೋ ಕಳಸ ಎಲ್ಲ ಈ ಥರ ಪೂಜೆ ಮಾಡ್ಕೊಂಡಿದ್ದೀನಿ. ಇವತ್ತು ಮನೆಯವರು ಬೆಳಗ್ಗೆನೇ ಅವರು ಬೇಗ ಎದ್ಬಿಟ್ಟು ಹೂವೆಲ್ಲ ತಂದು ಕೊಟ್ಟರು ಮತ್ತು ಅವರು ಸ್ವಲ್ಪ ಸ್ವೀಟೆಲ್ಲ ಮಾಡಿಕೊಟ್ರು. ನಾನು ಬರೀ ಹಣ್ಣೇ ಇಟ್ಟಿದ್ದೀನಿ ನೈವೇದ್ಯಕ್ಕೆ. ಮನೆಯವರು ಸ್ವಲ್ಪ ಪಾಯಸ ಮಾಡಿದರು, ಅದನ್ನು ಇಟ್ಟಿದ್ದೀನಿ. ಹಾಗೆ ಹಣ್ಣು ಇತ್ತಲ್ವ, ಮಾವಿನ ಹಣ್ಣು, ಬಾಳೆಹಣ್ಣೆಲ್ಲ ನೈವೇದ್ಯಕ್ಕಿಟ್ಟು ಈ ಥರ ಸಿಂಪಲ್ಲಾಗಿ ಪೂಜೆ ಮಾಡ್ಕೊಂಡಿದ್ದೀನಿ. ನೆಕ್ಸ್ಟ್ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಕಳು ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಟು ನಾನು ರಾಯರ ದೇವಸ್ಥಾನಕ್ಕೆ ಹೋಗಬೇಕು. ಹೆಂಗಿರುತ್ತೋ ರಶ್ಶು ಗೊತ್ತಿಲ್ಲ, ಹೋಗಬೇಕು. ರಂಗೋಲಿ ಹಾಕೋದಂದರೆ ನನಗೆ ಮನೆ ಮುಂದೆ ತುಂಬಾ ಇಷ್ಟ. ಈ ಥರ ರಂಗೋಲಿ ಹಾಕ್ಕೊಂಡಿದ್ದೀನಿ ಇವತ್ತು. ಹುಣ್ಣಿಮೆ ಅಲ್ವಾ, ಅದಕ್ಕೆ ಸ್ವಸ್ತಿಕ್ಕೆಲ್ಲ ಹಾಕ್ಕೊಂಡಿದ್ದೀನಿ ಇವತ್ತು. ಮತ್ತು ಆ ಕಡೆ ಕುಬೇರ ರಂಗೋಲಿ ಎಲ್ಲ ಹಾಕ್ಕೊಂಡಿದ್ದೀನಿ. ತುಳಸಿ ಹತ್ರ ಯಾವಾಗಲೂ ನಾನು ಅದೇ ರಂಗೋಲಿ ಹಾಕ್ಕೊಳ್ಳೋದು. ಇವತ್ತಿನ ಪೂಜೆ ಗುರುವಾರ, ಗುರು ಪೂರ್ಣಿಮೆ. ಇವತ್ತು ಈ ಥರ ಇತ್ತು ನನ್ನ ಪೂಜೆ ಇವತ್ತು. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಸ್ಕಿಪ್ ಮಾಡದೆ ಫುಲ್ ವಿಡಿಯೋನ ನೋಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಹೇಳ್ತಾ, ಮತ್ತು ಈ ವಿಡಿಯೋ ನೋಡಿದ್ಮೇಲೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ ಅಂತ ಹೇಳ್ತಾ ರಾಯರ ದೇವಸ್ ದೇವಸ್ಥಾನಕ್ಕೆ ಹೋಗಬೇಕು. ಬನ್ನಿ ಹೋಗೋಣ, ಟೈಮ್ ಆಲ್ರೆಡಿ ಆಗಿದೆ. ಒಂಬತ್ತು ಗಂಟೆ ಒಂಬತ್ತುವರೆಗೆ ಮಕ್ಕಳಿಗೆ ಸ್ಕೂಲು ಬೆಲ್ ಹೊಡೆದು ಬಿಡ್ತಾರೆ. ಅವ್ರನ್ನ ಬಿಟ್ಟು ಬಂದು ನಾನಿವಾಗ ರೆಡಿಯಾಗಿಬಿಟ್ಟು ರೆಡಿಯಾಗಿಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು ಇವಾಗ, ರಾಯರ ದೇವಸ್ಥಾನಕ್ಕೆ. ಇನ್ನು ಎಲ್ಲ ರೆಡಿಯಾಗಿ ತಲೆ ಒಂದು ಬಾಚ್ಕೊಬಿಟ್ಟು ತಿಂಡಿ ಏನು ಮಾಡಿಲ್ಲ, ಅಲ್ಲೇ ರಾಯರ ದೇವಸ್ಥಾನದಲ್ಲೇ ಪ್ರಸಾದ ಎಲ್ಲ ಕೊಡ್ತಾರೆ, ಅಲ್ಲೇ ಊಟ ಮಾಡ್ಕೋತೀನಿ. ದೇವಸ್ಥಾನದ ಹತ್ರ ಬಂದಿದ್ದೀನಿ. ಫುಲ್ ರಶ್ಶು ಅಂದರೆ ಸ್ನೇಹಿತರೆ, ಯಪ್ಪ ಫುಲ್ ರಶ್ಶು. ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ, ಇಷ್ಟಕ್ಕೆ ಸ್ಟಾಪ್ ಮಾಡಿದ್ದೀನಿ ಸ್ನೇಹಿತರೆ. ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಿಲ್ಲ, ಯಾಕೆ ಅಂದರೆ ತುಂಬ ರಶ್ ಇತ್ತು ಮತ್ತು ನನ್ನ ಫೋನಲ್ಲಿ ಬೇರೆ ಚಾರ್ಜ್ ಬೇರೆ ಇರಲಿಲ್ಲ, ನಾನು ನೋಡಿಕೊಂಡೇ ಇಲ್ಲ. ಹಾಗಾಗಿ ನಾನು ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡಲಿಲ್ಲ. ರಾಘವೇಂದ್ರ ಸ್ವಾಮಿ ದೇವ್ರ ದರ್ಶನ ಮಾಡಿಕೊಂಡು ನೆಕ್ಸ್ಟ್ ನಾನು ಸಾಯಿಬಾಬಾ ಟೆಂಪಲಿಗೆ ಹೋದೆ. ಅಲ್ಲಿ ದರ್ಶನ ಮಾಡಿ ಸಾಯಿಬಾಬಾ ಟೆಂಪಲಲ್ಲಿ ಸ್ನೇಹಿತರೆ ತುಂಬಾ ಚೆನ್ನಾಗಿ ದರ್ಶನ ಆಯಿತು. ನಾನು ಸುಮ್ಮನೆ ನೋಡೋಣ, ತುಂಬ ಜನ ಇದ್ದಾರೆ ಅಂತ ಸುಮ್ಮನೆ ನಿಂತಿದ್ದೆ. ಅಲ್ಲೇ ನಿಂತ್ಕೊಂಡು ದೇವರೇ ನಿನ್ನ ಹತ್ರದಲ್ಲಿ ಬಂದು ದರ್ಶನ ಮಾಡ್ಬೇಕು, ಏನು ಮಾಡೋದು ಅಂತಿದ್ದೆ. ಸೆಕ್ಯೂರಿಟಿ ಅಂಕಲ್ ಹೋಗಿ ಇಲ್ಲೇ ನಿಂತಿದ್ದೀರಂತ ತಳ್ಳಿ ಬಿಟ್ರು ಹಿಂಗೆ. ಎಷ್ಟು ಖುಷಿ ಆಯಿತು ಅಂತ. ಅಲ್ಲೇ ಚೆನ್ನಾಗಿ ದರ್ಶನ ಆಯಿತು. ದತ್ತಾತ್ರೇಯ ದೇವಸ್ಥಾನಕ್ಕೆ ಬಂದು ಅಲ್ಲೂ ದರ್ಶನ ಚೆನ್ನಾಗಾಯಿತು. ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಎಷ್ಟು ಸಮಾಧಾನ ಆಯಿತು ನನಗೆ. ಗುರು ಪೂರ್ಣಿಮೆಯಲ್ಲಿ ಸಾಯಿಬಾಬಾ, ದತ್ತಾತ್ರೇಯ ಸ್ವಾಮಿ ಅಥವಾ ರಾಘವೇಂದ್ರ ಸ್ವಾಮಿನ ದರ್ಶನ ಪಡೆದ್ರೆ ತುಂಬಾ ಒಳ್ಳೆಯದು. ಗುರುಗಳ ಆಶೀರ್ವಾದ ಪಡೆದಷ್ಟು ತುಂಬ ಒಳ್ಳೆಯದು.